Hello my dear friends, welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಇರುವಂಥ ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ತುಂಬ ಜನರ ಡೌಟ್ ಕೂಡ ಕ್ಲಿಯರ್ ಆಗುವಂಥ ಸಾಧ್ಯತೆ ಇರುತ್ತೆ. ಏನಪ್ಪ ಡೌಟ್ ಅಂತ ಹೇಳಿದರೆ, ತುಂಬ ಜನ ಕೇಳುವಂಥದ್ದು, ನಾನು ಕೂಡ manifestation ಮಾಡ್ಕೋಬೇಕು ಅಂತಿದ್ದೀನಿ, ಬಟ್ ತುಂಬ ದಿನದಿಂದ ಮಾಡ್ತಾ ಇದ್ದೀನಿ, ಬಟ್ ಅದು ಯಾವುದು ಕೂಡ ವರ್ಕ್ ಆಗ್ತಾ ಇಲ್ಲ ಅಂತ. ಸೊ ಯಾಕೆ ವರ್ಕ್ ಆಗ್ತಾ ಇಲ್ಲ? ಮ್ಯಾನಿಫೆಸ್ಟೇಷನನ್ನು ಸರಿಯಾದ ಕ್ರಮದಲ್ಲಿ ನೀವು ಮಾಡ್ತಾ ಇದ್ದೀರಾ? ಹಾಗಾದರೆ ಮಾಡೋದಾದರೆ ಯಾವ ರೀತಿ ಮಾಡಬೇಕು? ಸೊ ಇದೆಲ್ಲದಕ್ಕೂ ಕೂಡ ನಿಮ್ಮ ಒಂದಿಷ್ಟು ಕ್ವಶನ್ಸ್ಗಳಿಗೆ ನಾನಿವತ್ತು ಆನ್ಸರನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗೆಯೇ ನಾನು ಯಾವ ರೀತಿ ಇದನ್ನು ಅಳವಡಿಕೆ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಸಕ್ಸಸ್ಫುಲ್ಲನ್ನು ಕಾಣ್ತಾ ಬಂದಿದ್ದೀನಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ, manifestation ಅನ್ನುವಂಥದ್ದು ಏನಿದೆಯಲ್ಲ, ಒಂದು ದೃಢವಾದಂಥ ನಂಬಿಕೆಯ ಮೇಲೆ ನಿಂತಿರುವಂಥದ್ದು. ನೀವು ತುಂಬ ದಿನದಿಂದ ಯಾವುದೋ ಒಂದು ವಿಷನ್ನು ಕುರಿತುಬಿಟ್ಟು ನೀವೇನಾದರೂ ಅದರಲ್ಲಿ ಸಕ್ಸಸ್ಫುಲ್ ಕಾಣಬೇಕು ಅಂತ ಅಂದ್ಕೊಂಡ್ಬಿಟ್ಟು ನೀವೇನಾದರೂ manifestation ಮಾಡ್ತಾ ಇದ್ದು ಅದು ನಿಮಗೆ ಕೈಗೂಡ್ತಾ ಇಲ್ಲ ಅಂತ ಹೇಳಿದರೆ, ನೀವು ಇದನ್ನೆಲ್ಲ ಮಾಡ್ತಾ ಇದ್ದೀರಾ? ಫಸ್ಟ್ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಖಂಡಿತ ನೀವು ಇದನ್ನೆಲ್ಲವನ್ನು ಕೂಡ ಫಾಲೋ ಮಾಡಿದ್ದೇ ಆದರೆ ಖಂಡಿತ ನಿಮ್ಮಲ್ಲೂ ಕೂಡ ಒಂದು ಬದಲಾವಣೆ ಅನ್ನುವಂಥದ್ದು ಬಂದೇ ಬರುತ್ತೆ. ಸಂಪೂರ್ಣವಾಗಿ 100% ಆಗದೇ ಇದ್ದರೂ ಕೂಡ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪನೇ ಆಗ್ತಾ ಹೋಗುತ್ತೆ. ಇವಾಗ ಹುಟ್ಟಿದ ಒಂದು ಮಗು ಇರುತ್ತೆ, ಆ ಮಗು ತಕ್ಷಣಕ್ಕೆ ಎದ್ದು ನಿಲ್ಲಬೇಕು ಅಂದರೆ ಆಗಲ್ಲ ಅಲ್ವಾ? ಅದು ಫಸ್ಟು ಅಂಬೆಗಾಲಿಡತ್ತೆ, ಆಮೇಲೆ ನಿಧಾನಕ್ಕೆ ಒಂದೊಂದೇ ದಾಪುಗಾಲುಗಳನ್ನು ಹಾಕ್ಬಿಟ್ಟು ಎದ್ದು ನಿಂತ್ಕೊಳ್ಳುತ್ತೆ, ಆಮೇಲೆ ಓಡಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗೇನೆ ನಮ್ಮ ಪ್ರಾಬ್ಲಮ್ಗಳು ಏನೇ ಇರಲಿ ಅವೆಲ್ಲವೂ ಕೂಡ ಹೋಗಬೇಕು ಅಂತಂದರೆ ಅದು ಒಂದೇ ದಿನಕ್ಕೆ, ಒಂದೇ ಕ್ಷಣಕ್ಕೆ, ಯಾವುದೋ ಒಂದು ದಿನ ನೀವು manifestation ಮಾಡಿದ ತಕ್ಷಣವೇ ಆಗುವಂಥದ್ದಲ್ಲ. ಬಟ್ ಆದರೆ ನೀವು ಅದ್ರ ಮೇಲೆ ವಿಶ್ವಾಸವನ್ನು ಇಡಬೇಕು, ದೃಢವಾದಂಥ ನಂಬಿಕೆಯನ್ನು ಇಡಬೇಕು, ಅದಕ್ಕೆ ಬೇಕಾದಂಥ ಎಲ್ಲ ಕಾರ್ಯವನ್ನು ಕೂಡ ನೀವು ಮಾಡ್ತಾ ಹೋಗಬೇಕು. ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಅಂದರೆ ನೀವು ಅಂತೀರಾ, ಹಾಗಾದರೆ ನೀವು ಮಾಡ್ತಿದ್ದೀರಾ, ನಿಮ್ಮಲ್ಲೂ ಕೂಡ ಏನಾದರೂ ಬದಲಾವಣೆ ಆಗಿದೆಯಾ ಅಂತ ಕ್ವಶನ್ ಮಾಡ್ಬೋದು. ಖಂಡಿತ ನನಗೆ ಇದರಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಂಡಿದ್ದಕ್ಕೋಸ್ಕರನೇ ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇರುವಂಥದ್ದು. ಏನು ಕಂಡಿರುವಂಥದ್ದು ಅಂದರೆ, ನನಗೆ 2019ಕ್ಕಿಂತ ಮುಂಚೆ ನನ್ನ ಲೈಫ್ ಸ್ಟೈಲ್ ತುಂಬಾ ಚೇಂಜಸ್ ಇತ್ತು. ಆ ಸಮಯದಲ್ಲಿ ನನಗೆ ಈ manifestation ಬಗ್ಗೆ ಸ್ವಲ್ಪ ಒಲವು ಮೂಡ್ತು. ಆವಾಗ ನಾನು ಅದ್ರ ಬಗ್ಗೆ ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ವೀಡಿಯೋಗಳನ್ನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಹಾಗೆ ಬುಕ್ಸ್ಗಳನ್ನು ತೊಗೊಂಡ್ಬಿಟ್ಟು ಅದ್ರ ಬಗ್ಗೆ ಸರ್ಚ್ ಮಾಡ್ತಾ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿಂದ ನನಗೆ ನನ್ನ ಲೈಫಲ್ಲಿ ತುಂಬ ಒಂದು ಪಾಸಿಟಿವಿಟಿ ಅನ್ನುವಂಥದ್ದು ಉತ್ಪತ್ತಿ ಆಯಿತು ಅಂತ ಹೇಳ್ಬೋದು. ಮನೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಒಂದು ಪಾಸಿಟಿವಿಟಿ ಅನ್ನುವಂಥದ್ದು ಏನಾದರೂ ಉತ್ಪತ್ತಿ ಆಯಿತು ಅಂತಂದರೆ ಆ ಸಂಪೂರ್ಣವಾದಂಥ ಪರಿಸರವನ್ನೇ ಚೇಂಜ್ ಮಾಡುವಂಥ ಕೆಪಾಸಿಟಿ ಇರುತ್ತೆ ಅಲ್ವಾ? ಸೊ ಹಾಗೆಯೇ ನಾನು ಅದನ್ನು ಯಾವಾಗ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ನನ್ನ ಮನೆಯವರ ಬೆಂಬಲ ಸಂಪೂರ್ಣವಾಗಿ ಅದಕ್ಕೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಅಷ್ಟೇ ಅಲ್ಲ, ಅವ್ರು ಕೂಡ ಅದನ್ನು ಫಾಲೋ ಮಾಡಲಿಕ್ಕೂ ಕೂಡ ಸ್ಟಾರ್ಟ್ ಮಾಡಿದರು. ಸೊ ಇವತ್ತಿಗೆ ನಾವು ಖಂಡಿತ ಈ manifestation ಟೆಕ್ನಿಕ್ಕನ್ನು, ಸುಮಾರು manifestation ಟೆಕ್ನಿಕ್ಕನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಆ ಯೂಸ್ ಮಾಡಿಕೊಂಡು ಅದರಿಂದ ಫಲವನ್ನು ಕೂಡ ಪಡ್ಕೊಂಡಿದ್ದೀವಿ. ಸೊ ಯಾವ್ಯಾವ ಟೆಕ್ನಿಕ್ಕನ್ನು ಯಾವ್ಯಾವುದಕ್ಕೆ ಯೂಸ್ ಮಾಡ್ಕೋಬೇಕು ಅನ್ನುವಂಥದ್ದು ಕರೆಕ್ಟಾಗಿ ನಮಗೆ ಸ್ವಲ್ಪ ಗೊತ್ತಾಗಬೇಕಾಗತ್ತೆ. Then ನಾನಿವಾಗ ಒಂದು 5 ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೀನಿ. ನೀವು ಸುಮಾರು ವರ್ಷದಿಂದ ಮ್ಯಾನಿಫೆಸ್ಟೇಷನ್ನ ಮಾಡ್ತಾ ಇರ್ಬೋದು, ಅಥವಾ ಇವಾಗ ಸ್ಟಾರ್ಟ್ ಮಾಡಿರ್ಬೋದು, ಅಥವಾ ಯಾವುದೋ ಒಂದು ಗುರಿ ಸಾಧನೆಗೋಸ್ಕರ manifestation ಮಾಡಬೇಕು ಅಂತ ಹೇಳಿಬಿಟ್ಟು ನಿಮ್ಮ ಮನಸ್ಸಲ್ಲಿ ಬಂದಿರ್ಬೋದು. ಎಲ್ಲರಿಗೂ ಕೂಡ ಅನ್ವಯಿಸುತ್ತೆ. ಅವ್ರು ಯಾರೇ ಇರಲಿ, ನೀವು ಸುಮಾರು ವರ್ಷದಿಂದ ಮಾಡ್ತಾಯಿದ್ರು ಸರಿ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ರು ಸರಿ, ಮಾಡಬೇಕು ಅಂತ ಅಂದ್ಕೊಂಡಿದ್ರು ಸರಿ, ಹಾಗಾದರೆ ಯಾವ ಥರ ಮಾಡಬೇಕು, ಯಾವ ಟೆಕ್ನಿಕ್ ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಸುಮಾರು ಟೆಕ್ನಿಕ್ಗಳು ಇದ್ದಾವೆ. ನಿಮಗೆ ಯಾವ್ದು ಬೇಕು? ನಿಮಗೇನಾದರೂ ಮನೆಯಲ್ಲಿ ಸಮಸ್ಯೆ ಇದೆಯಾ, ಅಥವಾ ಮದುವೆ ಆಗಬೇಕಾ, ಅಥವಾ ನಿಮಗೆ ಹಣದ ಒಂದು ಏನಾದರೂ ಪ್ರಾಬ್ಲಮ್ ಇದ್ದು ಅದು ಸಾಲ್ವ್ ಆಗಬೇಕಾ, ಅಥವಾ ಸೈಟ್ ತೊಗೋಬೇಕಾ, ಮನೆ ತೊಗೋಬೇಕಾ, ಅಥವಾ ನೀವು ಜಾಬ್ ಹಿಡಿಬೇಕಾ, ಹೀಗೆ ಸಾಕಷ್ಟು ಇರುತ್ತಲ್ವ ಲೈಫಲ್ಲಿ. ಸುಮಾರು ಬಂದಿರತ್ತೆ ನಮ್ಮ ಬಯಕೆಗಳು. ಅವ್ದು ಯಾವುದೇ ಇರಲಿ ಅದನ್ನು ನೆರವೇರಿಸ್ಕೋಬೇಕು ಅಂತ ಹೇಳಿದರೆ ಒಂದು 5 ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೀನಿ. ಅದನ್ನು ನೀವೇನಾದರೂ ಫಾಲೋ ಮಾಡ್ತಾ ಇದ್ದೀರಾ ಫಸ್ಟ್ ನೋಡ್ಕೊಳ್ಳಿ. ಅದರಲ್ಲಿ ನೀವು ಯಾವುದೋ ಒಂದನ್ನು ಮಿಸ್ ಮಾಡಿದರೂ ಕೂಡ ನಿಮ್ಮ manifestation work ಆಗಲ್ಲ. ಸೊ ಇದನ್ನು ನೆನ್ಪಿಟ್ಕೊಬಿಡಿ, ಓಕೆನಾ? ಹಾಗಾದರೆ ಫಸ್ಟ್ ಒನ್ ಏನು ಅಂತ ಹೇಳಿದರೆ, ನಿಮ್ಮ ಒಂದು ಯಾವುದೋ ಬಯಕೆ ಇರುತ್ತಲ್ಲ, ಅದು ನಿಮ್ಮ ಕೈಯಿಂದ ಮಾಡಲಿಕ್ಕೆ ಸಾಧ್ಯತೆ ಇರಬೇಕು. ಕಷ್ಟ ಆದರೂ ಸರಿ ಮಾಡಬೇಕು ಅಂತ ಅನ್ನುವಂತಿರಬೇಕು. ಅಂದರೆ ನಾನು ಹೇಳುವಂಥದ್ದು ಫಾರ್ ಎಕ್ಸಾಂಪಲ್ ಆಗಿ, ಇವಾಗ ನಿಮಗೆ ಹಣ ಬೇಕು, ನನಗೆ ಇವಾಗಲೇ ಬೇಕು, ಇವಾಗಲೇ ನನಗೆ 1 ಕೋಟಿ ರೂಪಾಯಿ ಬೇಕು ಅಂದರೆ ಆಗತ್ತಾ? ಇಲ್ಲ. ಅಥವಾ ನೀವು ಅಂದ್ಕೊಳ್ತೀರಾ, ನಾನು manifestation ಮಾಡ್ಕೊಳ್ತಾ ಇದ್ದೀನಿ, ಖಂಡಿತ ಆಗತ್ತೆ ಅಂತ ಹೇಳಿಬಿಟ್ಟು ಇವತ್ತೇ ನನಗೆ ಮದುವೆ ಆಗಬೇಕು, ಆಗತ್ತಾ? ಇಲ್ಲ. ಸೊ ಹಾಗಾಗಿನೇ ಹಿರಿಯರು ಹೇಳುವಂಥದ್ದು, ಏನೇ ಆಗಬೇಕು ಅಂತಿದ್ರು ಅದು ಎಲ್ಲದಕ್ಕೂ ಕೂಡ ಕಾಲ ಕೂಡಿ ಬರಬೇಕು ಅಂತ ಸುಮ್ಮನೆ ಹೇಳ್ತಾರಾ? ಸೊ ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು, ನಮ್ಮ ಕಡೆ ಆಗುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಹೇಳಿ ದೃಢವಾದಂಥ ನಿರ್ಧಾರವನ್ನು ಮಾಡಬೇಕು. ನಮ್ಮ ಮನಸ್ಸಿಗೆ ನಾವು ಟ್ರೈನ್ ಮಾಡಬೇಕು, ಇದು ಬೇಕು ನನಗೆ, ಇದು ಆಗಬೇಕು ಅಂತ. ಅಂದರೆ ಇವಾಗ ನೀವು ಒಂದು ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ? ಎಸ್, ನೀವು ಅಂದ್ಕೊಳ್ಳಿ, ನಾನು ಒಂದು ಸೈಟನ್ನು ತೊಗೋಬೇಕು, ನನ್ನ ಲೈಫಲ್ಲಿ ನಾನು ಕೂಡ ಒಂದು ಸೈಟನ್ನು ತೊಗೊಳ್ಬೇಕು, ನಾನು ಒಳ್ಳೆ ರೀತಿಯಾದಂಥ ಸಂಪಾದನೆಯನ್ನು ಮಾಡಬೇಕು, ಸೊ ನನಗೊಂದು ಒಳ್ಳೆ ಜಾಬ್ ಸಿಗಬೇಕು, ಒಳ್ಳೆ ರೀತಿಯಾದಂಥ ವ್ಯಾಪಾರ ಆಗಬೇಕು, ಒಳ್ಳೆ ರೀತಿಯಾದಂಥ ಒಂದಿಷ್ಟು ಕೆಲಸಗಳು ಏನೇ ಇರಲಿ ಅದು ನನಗೆ ಕೈಗೂಡ್ತಾ ಇರಬೇಕು, ಲಾಭದಾಯಕವಾಗಿರಬೇಕು. ಈ ಥರ ನೀವು manifestation ಮಾಡ್ಕೊಳ್ಳಿ. ಸೊ ಖಂಡಿತ ಆಗತ್ತೆ. ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ಪಾಸಿಟಿವ್ ಆಗಿ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಒಂದು ದಿನ ಆಗದೇ ಇರ್ಬೋದು, 2 ದಿನ ಆಗದೇ ಇರ್ಬೋದು, ಬಟ್ ಮೂರನೇ ದಿನಕ್ಕೆ ಖಂಡಿತ ನಿಮಗೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಖಂಡಿತ ಹೆಲ್ಪ್ ಆಗತ್ತೆ.
ಸೊ ಇದು ನನ್ನ ಸ್ವಂತ ಅನುಭವನೂ ಕೂಡ ಹೌದು. ಇವತ್ತು ನಾನು ಏನೋ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡುವಾಗ ನಾನು ಅಂದ್ಕೊಳ್ತೀನಿ, ಇವತ್ತು ಈ ಕೆಲಸ ತುಂಬ ಚೆನ್ನಾಗಾಗಬೇಕು ಅಂತ ಹೇಳಿ. ಆಗ ನಾವು ಮಾಡ್ತೀವಿ ಕೂಡ. ಅವಾಗ ನಮಗೆ ಒಳ್ಳೆ ರಿಸಲ್ಟ್ ಬಂತು ಅಂದಾಗ ನಾವು ಹೇಳ್ತೀವಿ, thank god, ದೇವ್ರು ನಮಗೆ ಕೈ ಬಿಡಲಿಲ್ಲ, ನಾನು ದೊಡ್ಡ ಮನಸ್ಸು ಮಾಡಿ ನಂಬಿಕೆ ಇಟ್ಟು ಅದನ್ನೇನೋ ಕೈ ಹಾಕ್ಬಿಟ್ಟೆ, ಅದರಲ್ಲಿ ನನಗೆ ಸಕ್ಸಸ್ ಸಿಕ್ತು ಅಂತ. ಇದನ್ನೇ ಹೇಳುವಂಥದ್ದು ನೀವು ನಂಬಿರುವಂಥ ದೈವ ಇರ್ಬೋದು, ಅಥವಾ ನಮ್ಮ ಎಲ್ಲ ಕೆಲಸ ಕಾರ್ಯಗಳ ಹಿಂದೆ ಒಂದು ಅದ್ಭುತವಾದಂಥ ಶಕ್ತಿ ಇದೆ, ಅದೇ ಯೂನಿವರ್ಸ್. ಆ ಯೂನಿವರ್ಸ್ ಅಂತನಾದರೂ ನೀವು ಅಂದ್ಕೊಳ್ಳಿ, ಅಥವಾ ದೈವಶಕ್ತಿ ಅಂತನಾದರೂ ಅಂದ್ಕೊಳ್ಳಿ, ಅಥವಾ ಎಲ್ಲವನ್ನೂ ಕೂಡ ನಮ್ಮ ಹಿಂದೆ ಯಾವುದೋ ಒಂದು ಶಕ್ತಿ, ಅದ್ಭುತವಾದಂಥ ಶಕ್ತಿ ಇದೆ, ಅದೇ ನಡೆಸ್ತಿದೆ ಅಂತನಾದರೂ ಅಂದ್ಕೊಳ್ಳಿ. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಸ್ಟಾರ್ಟ್ ಮಾಡಿದಾಗ ಪಾಸಿಟಿವ್ ಆದಂಥ ರಿಸಲ್ಟೇ ಬಂದಿರತ್ತೆ. ಸೊ ಇದು ಎಲ್ಲರ ಲೈಫಲ್ಲೂ ಕೂಡ ಆಗಿರುತ್ತೆ, ಅದನ್ನು ನಾವು ಅಬ್ಸರ್ವ್ ಮಾಡಿರಲ್ಲ. ಖಂಡಿತ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇವತ್ತಿನಿಂದ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಏನೋ ಒಂದು ಚಿಕ್ಕದಿರ್ಬೋದು, ಆ ಚಿಕ್ಕದ ಕೆಲಸದಲ್ಲೂ ಕೂಡ ನಿಮಗೆ ಸಕ್ಸಸ್ ಸಿಕ್ತು ಅಂದಾಗ ನೀವು ಥ್ಯಾಂಕ್ಸನ್ನು ಹೇಳಿ, ನೀವು ನಂಬಿರುವಂಥ ದೇವರಿಗೆ thanks ಹೇಳಿ, ಯೂನಿವರ್ಸ್ಗೆ thanks ಹೇಳಿ, ಅದ್ಭುತವಾದಂಥ ಶಕ್ತಿಗೆ thanks ಹೇಳಿ. ನೀವು ಏನು ಕೆಲಸ ಸ್ಟಾರ್ಟ್ ಮಾಡಿದ್ದೀರಲ್ವ, ಆ ಕೆಲಸಕ್ಕೆ thanks ಹೇಳಿ, ನಿಮ್ಮ ಸುತ್ತಮುತ್ತ ಇರುವಂಥ ಪರಿಸರಕ್ಕೆ thanks ಹೇಳಿ. ಆಗ ಖಂಡಿತ ಯೂನಿವರ್ಸ್ ಮತ್ತಷ್ಟು ನಿಮಗೆ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಂದ್ರೆ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಅನ್ನುವಂಥದ್ದು. ಇನ್ನು ಥರ್ಡ್ ಒನ್ ಏನು ಅಂತ ಹೇಳಿದರೆ, ನೀವು ಯಾವ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ವ, ಅದಕ್ಕೆ ನಿಮ್ಮ ಮೈಂಡಿಗೆ ಟ್ರೈನ್ ಮಾಡಿ, ನೀವು ಏನು ಮಾಡಿದರೆ ನಾನು ಇದರಿಂದ ಹೊರಗೆ ಬರ್ತೀನಿ, ಇದರಿಂದ ನಾನು ಸಕ್ಸಸ್ಸನ್ನು ಕಾಣ್ತೀನಿ, ಇದರಿಂದ ನಾನು ಲಾಭವನ್ನು ಪಡ್ಕೊಳ್ತೀನಿ, ಇದರಿಂದ ನಾನು ಪಾಸಿಟಿವ್ ಆದಂಥ ರಿಸಲ್ಟನ್ನು ಪಡ್ಕೊಳ್ತೀನಿ ಅನ್ನುವಂಥದ್ದನ್ನು ಫಸ್ಟೇ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮೈಂಡಿಗೆ ನೀವು ಟ್ರೈನ್ ಮಾಡಬೇಕಾಗತ್ತೆ. ನಾನು ಹೀಗೆ ಮಾಡಿದರೆ ಹೀಗೆ ಆಗತ್ತೆ ಅನ್ನುವಂಥದ್ದು ನೀವೇ ಸ್ವತಃ ಮಾಡಿ, ಅಥವಾ ನಿಮ್ಮ ಜೊತೆಗಿದ್ದಂಥವರ ಸಲಹೆಯನ್ನು ಬೇಕಾದರೂ ತಗೊಳ್ಳಿ, ಅಥವಾ ನಿಮ್ಗೆ ಏನು ಅನಿಸುತ್ತೋ ಅದು, ಬಟ್ ಆ ಥರ ಮಾಡ್ತಾ ಹೋಗಿ, ಅದರಿಂದನೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಆಗ ನಿಮ್ಮ manifestation ಏನಿದೆಯಲ್ಲ, ನಿಮ್ಮ ಗುರಿ ಏನಿದೆಯಲ್ಲ, ಅದನ್ನು ತಲುಪಲಿಕ್ಕೆ ಸಾಧ್ಯತೆ ಆಗುತ್ತೆ. ಇನ್ನು ನಾಲ್ಕನೇ ಪಾಯಿಂಟು, ನೀವು ಯಾವುದೋ ಒಂದು ಬಯಕೆಯನ್ನು ಇಟ್ಕೊಂಡ್ಬಿಟ್ಟು, ಅದು ಯಾವ್ದು ಬೇಕಾದರೂ ಆಗಿರ್ಬೋದು, ನಿಮಗೆ ಲೈಫಲ್ಲಿ ಏನೋ ಒಂದು ನೀಡಿರುತ್ತೆ, ಅದು ತುಂಬ ನೀಡಿರುತ್ತೆ. ಸೊ ಅದಕ್ಕೋಸ್ಕರ ನೀವು ತುಂಬ ವರ್ಷದಿಂದ ಮಾಡ್ತಾ ಇರ್ತೀರಾ, ತುಂಬ ದಿನಗಳಿಂದ manifestation ಮಾಡ್ತಾ ಇದ್ದೀರಾ, ಅಫರ್ಮೇಷನ್ ಕೂಡ ಮಾಡ್ತಾ ಇದ್ದೀರಾ. ಆದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮಾಡ್ತಾ ಇದ್ದೀನಿ ನಾನು, ಅಥವಾ ನಾನು ದೇವರು ಯಾವುದೋ ಒಂದು ದೇವರನ್ನು ನಾನು ನಂಬಿರ್ತೀನಿ, ಆ ದೇವರನ್ನು ಸಂಪೂರ್ಣವಾಗಿ ನಂಬಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅಥವಾ ಬರೀತಾ ಇದ್ದೀನಿ ಅಂತ ಹೇಳ್ತೀರಾ, ಸುಮಾರು ಟೆಕ್ನಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ ಬಟ್ ನನಗೆ ವರ್ಕ್ ಆಗ್ತಾ ಇಲ್ಲ ಅಂತ. ಯಾಕೆ ಇದಾಗತ್ತೆ ಅಂತ ಒಂದೇ ಒಂದು ಹೇಳ್ಬಿಡ್ತೀನಿ, ಕ್ಲಾರಿಟಿ ಕೊಟ್ಬಿಡ್ತೀನಿ. ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ನೀವಿವಾಗ ನಿಮ್ಗೊಂದು ಜಾಬ್ ಬೇಕು ಅಂತ manifestation ಮಾಡ್ತಾ ಇದ್ದೀರಾ. ಅವಾಗ ಯಾವುದೋ ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀರಾ, ನೀವಲ್ಲಿ ಬರೀತಾ ಇದ್ದೀರಾ, ಅಥವಾ ಅಫರ್ಮೇಷನ್ ಮಾಡ್ಕೊಳ್ತಾ ಇದ್ದೀರಾ, manifestation ಮಾಡ್ಕೊಳ್ತಾ ಇದ್ದೀರಾ, ಧ್ಯಾನ ಮಾಡ್ತಾ ಇದ್ದೀರಾ, ಏನೇನೋ ಮಾಡ್ತಾ ಇದ್ದೀರಾ, ಟೆಕ್ನಿಕ್ಕನ್ನು ಯೂಸ್ ಮಾಡ್ತಾ ಇದ್ದೀರಾ.
ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾತ್ರ. ಅದಾದಮೇಲೆ ನೀವೇನು ಮಾಡ್ತೀರಾ, 1 ಅವರ್ 2 ಅವರ್ ಅಥವಾ ಫುಲ್ ಡೇ ನೀವೇನೋ ವರ್ಕ್ ಮಾಡುವಾಗ, ನಾನೇನೋ manifestation ಮಾಡ್ತಾ ಇದ್ದೀನಿ, ಬಟ್ ಅದು ವರ್ಕ್ ಆಗುತ್ತಾ? ರೇರು, ವರ್ಕ್ ಆಗಲ್ಲ ಅನ್ಸತ್ತೆ, ಇದು ಎಲ್ರಿಗೂ ಆಗಲ್ಲ, ನನಗೂ ಆಗಲ್ಲ ಅನ್ಸತ್ತೆ ಅಂತ ನಿಮ್ಮ ಮೈಂಡಲ್ಲಿ ನೀವು ನೆಗೆಟಿವ್ ಆದಂಥ ಥಾಟನ್ನು ಸೇರಿಸ್ಕೊಳ್ತೀರ. ಆಗ ಅಲ್ಲಿ ಏನಾಗ್ಬಿಡತ್ತೆ ಅಂತ ಹೇಳಿದರೆ, ಇವಾಗ ನೋಡಿ, ಒಂದು ತಂಬಿಗೆ ಹಾಲಿರತ್ತೆ, ಅದಕ್ಕೆ ಒಂದೇ ಒಂದು ಹನಿ ನಿಂಬೆ ಹಣ್ಣಿನ ರಸವನ್ನು ಒಂದು ಹನಿ ಹಾಕಿದರೆ ಸಾಕು, ಆ ಸಂಪೂರ್ಣವಾದಂಥ ಹಾಲು ಕೂಡ ಕೆಟ್ಟೋಗುತ್ತೆ. ಹಾಗೆಯೇ ನಮ್ಮ ಮೈಂಡಲ್ಲಿ ತುಂಬ ಪಾಸಿಟಿವ್ ಆದಂಥ ಎಲ್ಲ ಮೈಂಡ್ಸೆಟ್ಟನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಎಲ್ಲ ರೀತಿಯಿಂದ ಅಂದ್ಕೊಂಡಿರ್ತೀವಿ. ಅಲ್ಲಿ ನೆಗೆಟಿವಿಟಿ ಅನ್ನುವಂಥದ್ದು ಒಂದೇ ಒಂದು ಹನಿ, ಒಂದೇ ಒಂದು ಸ್ವಲ್ಪ ಸೇರ್ಕೊಂತು ಅಂದರೂ ಕೂಡ ಅದು ಸಂಪೂರ್ಣವಾಗಿ ನಾಶ ಆಗೋಗುತ್ತೆ. ಈ ಉದ್ದೇಶದಿಂದನೇ ಸಾಕಷ್ಟು ಜನರಿಗೆ manifestation work ಆಗಿರಲ್ಲ. ಯಾವುದೇ ಕಾರಣಕ್ಕೂ ಅನುಮಾನಿಸಬಾರ್ದು, ನಾವು ಮಾಡ್ತಾ ಇರ್ತೀವಿ, ಅದನ್ನು ಸಂಪೂರ್ಣವಾಗಿ ನಂಬಬೇಕು. ನಂಬಿದಾಗ ಮಾತ್ರ ಅದು ವರ್ಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಐದನೆಯದು ತುಂಬಾ ಇಂಪಾರ್ಟೆಂಟ್. ನೀವು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಲ್ಲೇ ಇದ್ದೀರಾ, ಪಾಸಿಟಿವ್ ಆಗಿಯೇ ಥಿಂಕ್ ಮಾಡ್ತಾ ಇದ್ದೀರಾ, ಪಾಸಿಟಿವ್ ಆದಂಥ ಕೆಲಸಗಳನ್ನೇ ಮಾಡ್ತಾ ಇದ್ದೀರಾ, ಪಾಸಿಟಿವ್ ಆದಂಥ ಎನರ್ಜಿಯನ್ನು ನೀವು ಪಡ್ಕೊಳ್ತಾ ಇದ್ದೀರಾ. ಯೂನಿವರ್ಸಲ್ಲಿರುವಂಥ ಅದ್ಭುತವಾದಂಥ ಶಕ್ತಿ ನಿಮ್ಮನ್ನು ಆಕರ್ಷಣೆ ಮಾಡ್ತಾ ಇದೆ. ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಇದ್ದೀರಾ, ಅದಕ್ಕೆ ಬೇಕಾಗಿರುವಂಥ ಕಾರ್ಯವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ಅದ್ರ ಫಲ ಸಿಕ್ತು ಅಂತ ಅನ್ನಿಸ್ತಿರತ್ತೆ ನಿಮ್ಮ ಮನಸ್ಸಿಗೆ, ಅಥವಾ ಕನಸು ಬೀಳ್ತಾ ಇರತ್ತೆ, ಅಥವಾ ಆ ಥರನೇ ನಿಮಗೆ ಆ ಒಂದು ಸಕ್ಸಸ್ಫುಲ್ ಆದ ರೀತಿಯಾದಂಥ ಫೀಲಿಂಗ್ ಆಗ್ತಾ ಇರತ್ತೆ. ಇದ್ರ ಜೊತೆಗೆ ಯೂನಿವರ್ಸ್ ನಿಮಗೆ ಕೆಲವೊಂದಿಷ್ಟು ಚಿಹ್ನೆಗಳನ್ನು ಗುರುತಿಸ್ತಾ ಇರುತ್ತೆ. ಅಂದರೆ ನಿಮ್ಮ ಸಕ್ಸಸ್ಗಿಂತ ಬಿಫೋರ್ ನಿಮಗೆ ಸೂಚನೆಗಳನ್ನು ಕೊಡ್ತಾ ಇರುತ್ತೆ. ಈ ಏಂಜಲ್ ನಂಬರ್ಗಳು ಕಾಣುವಂಥದ್ದಾಗಿರ್ಬೋದು, ಅದು ಯಾವ ನಂಬರ್ ಬೇಕಾದರೂ ಆಗಿರ್ಬೋದು. ಈ ಏಂಜಲ್ ನಂಬರ್ಗಳು ಏನಿದಾವಲ್ವ, ಒಂದೊಂದು ಒಂದು ವಿಶೇಷತೆಯನ್ನು ಒಳಗೊಂಡಿರುತ್ತೆ. ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಗೆ ಸಂಬಂಧಪಟ್ಟಾಗೆ ಏಂಜಲ್ ನಂಬರ್ಗಳು ಏನಾದರೂ ಕಾಣಿಸ್ತಾ ಇದ್ದಾವೆ ಅಂತಂದರೆ ಯಾವುದೇ ಇರ್ಬೋದು, ಅವುಗಳು ಒಳ್ಳೆಯ ಸೂಚನೆಯನ್ನು ಕೊಡ್ತಾ ಇರ್ತವೆ. ನೆಕ್ಸ್ಟು ನಿಮಗೆ ಕನಸಲ್ಲಿ ಸಕ್ಸಸ್ಫುಲ್ ಆದ ರೀತಿಯಾಗಿ ಕಾಣಿಸುವಂಥದ್ದು, ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಎಚ್ಚರ ಆಗುವಂಥದ್ದು, ದೇವರುಗಳ ಕನಸು ಬೀಳುವಂಥದ್ದು, ಇನ್ನು ಬಟರ್ಫ್ಲೈ ಕನಸಲ್ಲಿ ಬಂದಂಗೆ ಆಗುವಂಥದ್ದು, ಅಥವಾ ತುಂಬ ಕಾಣಿಸುವಂಥದ್ದಾಗಿರ್ಬೋದು, ಅಥವಾ ಪರ್ಟಿಕ್ಯುಲರ್ ಕಲರ್ಸ್ಗಳು ಕಾಣಿಸುವಂಥದ್ದು. ಅಂದರೆ ಒಂದೇ ಕಲರಿನ ವೆಹಿಕಲ್ ಆಗಿರ್ಬೋದು, ಒಂದೇ ಕಲರಿನಲ್ಲಿರುವಂಥ ವಸ್ತುಗಳು ಯಾವುದಾದ್ರೂ ರಿಪೀಟ್ ರಿಪೀಟಾಗಿ ಕಾಣಿಸುವಂಥದ್ದು, ಈ ಥರನೂ ಕೂಡ ಆಗ್ತಾ ಇರುತ್ತೆ. ಅದಲ್ಲದೆ ನಿಮಗೇನೋ ಒಂದು ಅನಿಸಿರತ್ತೆ, ಇವಾಗ ನಿಮಗೇನೋ ತಿನ್ನಬೇಕು ಅಂತ ಅನಿಸಿರತ್ತೆ, ಬಟ್ ಅದನ್ನು ನೀವು ತಿಂತೀರಿ ಅಂತ ಗೊತ್ತಿರಲ್ಲ ನಿಮಗೆ, ಬಟ್ ಅನಿಸ್ತಿರತ್ತೆ. ಅಂದರೆ ಫಾರ್ ಎಕ್ಸಾಂಪಲಾಗಿ ಇವಾಗ ನನಗೆ ಗುಲಾಬ್ ಜಾಮೂನ್ ಅಂದರೆ ತುಂಬಾ ಇಷ್ಟ, ಬಟ್ ನಾನು ಜಾಮೂನ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಬಟ್ ಯಾವುದೋ ವೇಯಿಂದ ನಿಮಗೆ ಜಾಮೂನ್ ನಿಮ್ಮ ಕೈಗೆ ಸಿಗತ್ತೆ. ಅವತ್ತು ಸಂಜೆ ಅಷ್ಟೊತ್ತಿಗೆ ನೀವು ಜಾಮೂನನ್ನು ತಿಂತೀರಾ, ಯಾರೋ ತಂದು ಕೊಡ್ತಾರೆ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಅದು ಸಿಗತ್ತೆ, ಒಟ್ಟು ಏನೋ ಆಗತ್ತೆ. ಅಂದರೆ ನೀವು ಇಷ್ಟಪಟ್ಟಿರುವಂಥ ಯಾವುದೋ ತಿನಿಸಾಗಿರ್ಬೋದು, ವಸ್ತು ಆಗಿರ್ಬೋದು, ಅದು ಯಾವುದೋ ಆಗಿರ್ಬೋದು, ನಿಮಗೆ ಗೊತ್ತಿಲ್ಲದೇ ನಿಮ್ಮ ಕಣ್ಣೆದುರಿಗೆ ಬರುತ್ತೆ, ಅದು ನಿಮಗೆ ಸಿಗತ್ತೆ, ತುಂಬ ಖುಷಿಯನ್ನು ವ್ಯಕ್ತಪಡಿಸ್ತೀರ. ಸೊ ಇದೆಲ್ಲವೂ ಕೂಡ ಯೂನಿವರ್ಸ್ ನಿಮಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಡ್ತಾ ಇರುತ್ತೆ. ನಿಮ್ಮ ಥಾಟ್ ಪಾಸಿಟಿವ್ ಆಗಿದ್ದಾಗ, ನೀವು ಯೂನಿವರ್ಸ್ ಜೊತೆ ಕನೆಕ್ಟ್ ಆದಾಗ, ಸೊ ಇದನ್ನೆಲ್ಲದನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ನೀವು ಮ್ಯಾನಿಫೆಸ್ಟೇಷನನ್ನು ಯಾವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಆವಾಗ. ಸೊ ಇದಿಷ್ಟು ಪಾಯಿಂಟ್ಸನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೀವೇನಾದರೂ ಮ್ಯಾನಿಫೆಸ್ಟೇಷನನ್ನು ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿಂದ ಇರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಹೋಗಿ, ಪಾಸಿಟಿವ್ ಆಗಿಯೇ ಅದ್ರ ಮೇಲೆ ಒಂದು ಬಿಲೀಫನ್ನು ಇಟ್ಕೊಳ್ಳಿ. ನನಗೆ ಆಗೇ ಆಗತ್ತೆ ಅನ್ನುವಂಥದ್ದು, ಯಾವುದೋ ಒಂದು ರೂಪದಲ್ಲಿ ಅದೆಲ್ಲದೂ ಕೂಡ ಸಕ್ಸಸ್ ಆಗುತ್ತೆ ಅನ್ನುವಂಥ ಮೈಂಡ್ಸೆಟ್ಟನ್ನು ಬೆಳೆಸ್ಕೊಳ್ಳಿ. ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನನ್ನು ಮಾಡ್ಕೊಳ್ಳಿ. ನಾನು ಇವಾಗ ಮನೆ ಕಟ್ಟಬೇಕು ಅಂತಂದರೆ ಸುಮ್ಮನೆ ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅಂತ ಮ್ಯಾನಿಫೆಸ್ಟೇಷನನ್ನು ಬರೆಯೋದು, ಅಫರ್ಮೇಷನ್ ಮಾಡ್ಕೊಳ್ಳೋದು, ಅದು ಇದು ಮಾಡಿದರೆ ಆಗಲ್ಲ. ಬಟ್ ಅದು ಮನೆ ಕಟ್ಟೋಕ್ಕೆ ಏನು ಬೇಕಲ್ವಾ, ಅದಕ್ಕೆ ಸೊ ಎಲ್ಲ ಪ್ರಿಪ್ರೇಷನನ್ನು ಕೂಡ ಮಾಡ್ಕೋಬೇಕು. ಜಾಬ್ ಸಿಗಬೇಕು, ಸೊ ಜಾಬಿಗೆ ಏನೇನು ಬೇಕಲ್ವಾ, ನೀವು ಸ್ಟಡಿ ಮಾಡಬೇಕಾಗತ್ತೆ, ನಿಮ್ಗೊಂದು ಕ್ವಾಲಿಫಿಕೇಷನ್ ಬೇಕಾಗಿರತ್ತೆ, ನೀವು ಸ್ಟಡಿ ಮಾಡಬೇಕಾಗತ್ತೆ. ಸೊ ಏನೆಲ್ಲ ಬೇಕಲ್ವಾ ಅದು. ಸೊ ಹಾಗೆಯೇ ಹಣ ಬೇಕು, ಹಣ ಬೇಕು ಅಂತಂದರೆ ಏನು ಮಾಡಬೇಕು, ದುಡಿಬೇಕು. ಸೊ ಅದ್ರ ಬಗ್ಗೆ ನೀವು ಹಣದ ಬಗ್ಗೆ ನೀವು ಒಲವನ್ನು ತೋರಿಸ್ಬೇಕು. ಅದು ಯಾವ ರೀತಿ ನಾನು ಗಳಿಸ್ಬೇಕು ಅನ್ನುವಂಥದ್ದನ್ನು ಕೂಡ ನೀವು ನೋಡ್ಕೋಬೇಕು. ಹಾಗೆ ಹಣದ ಮೇಲೆ ನೀವು ಜಾಸ್ತಿ ಪ್ರೀತಿಯನ್ನು ತೋರಿಸ್ಬೇಕು. ಸೊ ಹೀಗೇ ಮದುವೆ ಆಗಬೇಕು ಅಥವಾ ಸಮಸ್ಯೆ ಏನೋ ಒಂದಿರುತ್ತೆ, ಗಂಡ ಹೆಂಡತಿ ವೈವಾಹಿಕ ಸಂಬಂಧ ಸರಿ ಇರೋದಿಲ್ಲ. ಸೊ ಅದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳಿದರೆ ನಿಮ್ಮಲ್ಲಿ ಸ್ವಲ್ಪ ಬದಲಾವಣೆಯನ್ನು ತಂದ್ಕೋಬೇಕು. ನೀವು ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಹೋಗಬೇಕು. ಸೊ ನೀವು ಪ್ರೀತಿಯನ್ನು ವ್ಯಕ್ತಪಡಿಸಿದಾಗ, ಪ್ರೀತಿಯನ್ನು ಹಂಚಿದಾಗ ನಿಮಗೆ ರಿಟರ್ನ್ ಆಗಿ ಪ್ರೀತಿನೇ ಸಿಗೋದು. ಸೊ ನಾವೇನು ಕೊಡ್ತೀವೋ ಅದೇ ನಮಗೆ ರಿಟರ್ನ್ ಸಿಗುತ್ತಿರತ್ತೆ. ಯಾವುದೇ ವಸ್ತು ಆಗಿರ್ಬೋದು, ಯಾವುದೇ ಥರದ ಒಂದು ಭಾವನೆಗಳಾಗಿರ್ಬೋದು, ನೀವು ಸಿಟ್ಟು ತೋರಿಸಿದ್ರೆ ನಿಮಗೂ ಕೂಡ ರಿಟರ್ನ್ ಆಗಿ ಸಿಟ್ಟೇ ಸಿಗತ್ತೆ. ನೀವು ಪ್ರೀತಿ ತೋರಿಸಿದರೆ ಪ್ರೀತಿನೇ ಸಿಗತ್ತೆ. ಸೊ ಎಲ್ಲ ಥರದಿಂದನೂ ನೋಡುವಂಥದ್ದು ನಿಮ್ಮ ಮೈಂಡ್ಸೆಟ್ ಮೇಲೇ ನಿಂತಿರತ್ತೆ. ನಿಮ್ಮ ಮೈಂಡಿಗೆ ನೀವು ಕರೆಕ್ಟಾಗಿ ಟ್ರೈನ್ ಮಾಡಬೇಕು. ಎಲ್ಲದನ್ನೂ ಕೂಡ ಕಂಟ್ರೋಲಿಗೆ ಇಟ್ಕೋಬೇಕು. ಕಂಟ್ರೋಲಿಗೆ ಇಟ್ಕೊಂಡ್ಬಿಟ್ಟು ಮ್ಯಾನಿಫೆಸ್ಟೇಷನನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಕ್ರಮದಲ್ಲಿ ಮಾಡ್ತಾ ಪಾಸಿಟಿವ್ ಆಗಿ ಅದನ್ನು ವ್ಯಕ್ತಪಡಿಸ್ತಾ ಹೋಗಿ, ಖಂಡಿತ ಆಗತ್ತೆ. ಈ ಟ್ರಿಕ್ಕನ್ನು ಯೂಸ್ ಮಾಡ್ಕೊಳ್ಳಿ, ಖಂಡಿತ ಹೆಲ್ಪ್ಫುಲ್ ಆಗುತ್ತೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.